ಜನ್ಮ ನೀಡಿರ್ತಕ್ಕಂಥ ತಂದೆ ತಾಯಿಗಳಲ್ಲಿ ಸ್ಮರಣೆ ಮಾಡ್ತಾ ಹೋಗಿ. ವಿದ್ಯೆ ನೀಡಿರ್ತಕ್ಕಂಥ ಗುರುಗಳಲ್ಲಿ, ಹಿರಿಯರಲ್ಲಿ ಸ್ಮರಣೆ ಮಾಡ್ತಾ ನೆನೆಸುತ್ತಾ ಹೋಗಿ. ಪ್ರತಿನಿತ್ಯ ನಮಗೆ ಗಾಳಿ ಕೊಡ್ತಕ್ಕಂಥ ಗಿಡಗಳನ್ನು, ಮರಗಳನ್ನು ಸ್ಮರಣೆ ಮಾಡ್ತಾ ನೆನೆಸುತ್ತಾ ರಕ್ಷಣೆ ಮಾಡ್ತಾ ಹೋಗಿ. ಪ್ರತಿನಿತ್ಯ ನಮಗೆ ಬೆಳಕು ಕೊಡ್ತಕ್ಕಂಥ ಸೂರ್ಯ ಮತ್ತು ಚಂದ್ರರಲ್ಲಿ ಸ್ಮರಣೆ ಮಾಡ್ತಾ ನೆನೆಸುತ್ತಾ ಹೋಗಿ. ಪ್ರತಿನಿತ್ಯ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸಗಳಲ್ಲಿ ಶ್ರದ್ಧೆಯಿಂದ, ಭಕ್ತಿಯಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ, ಆನಂದದಿಂದ ನಗುನಗುತ್ತಾ ಮಾಡಿಕೊಂಡು ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಎಲ್ಲ ಅಣ್ಣ ತಮ್ಮಂದಿರಲ್ಲಿ, ಎಲ್ಲ ಅಕ್ಕ ತಂಗಿರಲ್ಲಿ, ಬಂಧು ಬಳಗದವರಲ್ಲಿ, ಎಲ್ಲರಲ್ಲಿ ಒಂದೇ ಭಾವನೆಂದು ಭಾವಿಸಿ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಇಂದು ನನ್ನ ಹೊಸ ಜೀವನ, ಹೊಸ ಜನ್ಮ ಎಂದು ಆರಂಭಿಸಿ ಆ ಪರಮಾತ್ಮನಲ್ಲಿ ಸ್ಮರಣೆ ಮಾಡ್ತಾ ನೆನೆಸುತ್ತಾ ಹೋಗಿ. ಮೂರು ಸಲ ದೀರ್ಘ ಉಸಿರಾಟ ಮಾಡಿಕೊಳ್ಳಿ. ನಿಧಾನ ಎರಡು ಕೈಯನ್ನು ಮೇಲೆತ್ತುತ್ತಾ ಜೋರಾಗಿ ಕೈಯಲ್ಲಿ ಬಿಸಿ ಬರ್ತಾ ಇರಬೇಕು, ಬಿಸಿ ಶಾಖ ಬರ್ತಾ ಇರಲಿ. ಆ ಬಿಸಿ ಶಾಖವನ್ನು ನಿಮ್ಮ ಪಂಚೇಂದ್ರಿಯಗಳಿಗೆ ಸ್ಪರ್ಶ ಮಾಡಿಕೊಳ್ಳಿ. ಕಣ್ಣು, ಬಾಯಿ, ಕಿವಿ, ಮೂಗೆಲ್ಲವನ್ನು ಸ್ಪರ್ಶ ಮಾಡ್ತಾ ಕಣ್ಣು ತೆಗಿತಾ ನಿಧಾನವಾಗಿ ಹಸ್ತರೇಖೆ ನೋಡಿ ಭೂಮಿ ತಾಯಿಗೆ ನಮಸ್ಕರಿಸಿ.